ನಮಸ್ಕಾರ, ನಾನು ಲಕ್ಷ್ಮಣ್ ರಾಠೋಡ್, ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಸೇವಾದಳದ. ದಿನಾಂಕ 23-4-2025ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನಡೆತಕ್ಕಂಥ ಪೆಹಲ್ಗಾಂವ್ನಲ್ಲಿ ಉಗ್ರಗಾಮಿಗಳ ಗುಂಡಿಗೆ ದೇಶ ಭಾರತೀಯರು ಮತ್ತು ವಿದೇಶಿಯರು ಕೂಡ 27 ಜನ ಮೃತಪಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬಯಸ್ತಾ ನಾನು ಹೇಳೋದಿಷ್ಟೇ, ಯಾಕೆ ಜಮ್ಮು ಕಾಶ್ಮೀರ ಈ ದೇಶದ ಒಂದು ಪ್ರವಾಸಿ ತಾಣಗಳಂತಂದ್ರೆ ಸ್ವಿಟ್ಜರ್ಲೆಂಡ್ ಬಿಟ್ಟರೆ ಸೆಕೆಂಡ್ ಇರೋದೇ ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಧರ್ಮ ಎಲ್ಲ ಜಾತಿಯನ್ನು ಮೀರಿ ಒಂದು ಪ್ರವಾಸೋದ್ಯಮಕ್ಕೆ ಹೋಗ್ತಕ್ಕಂಥ ಒಂದು ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ಅಲ್ಲಿ ಕೇಂದ್ರ ಸರ್ಕಾರ ಹಾಗೂ ಅಲ್ಲಿನ ಸ್ಥಳೀಯ ಸರ್ಕಾರ ಏನು ಪ್ರವಾಸಿಗರಿಗೆ ಭದ್ರತೆ ಕೊಡಬೇಕಾಗಿತ್ತು. ಅದರಲ್ಲಿ ಸಂಪೂರ್ಣವಾಗಿ ಜಮ್ಮು ಕಾಶ್ಮೀರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಯಾಕೆ ವಿಫಲ ಆಗಿದೆ ಅಂತಂದ್ರೆ, ಮೋದಿಯವರು ಮೊದಲು ಹಿಂದೆ ಹೇಳಿದರು, ಎಲ್ಲ ಯಾವಾಗ ಪುಲ್ವಾಮಾ ದಾಳಿ ಆದಾಗ ಚುನಾವಣೆ ಪೂರ್ವಕ್ಕಿಂತ ಮುಂಚೆ ಅವರು ಏನು ಹೇಳಿದಂತಂದ್ರೆ, ಒಂದು ತಲೆ ಹೋದ್ರೆ ನಾವು 10 ತಲೆ ತರ್ತೀವಿ ಅಂತಕ್ಕಂಥ ಅವ್ರ ವಾಗ್ದಾನ ಇತ್ತು. ನಾನು ಕೇಂದ್ರ ಸರ್ಕಾರದ ಈ ದೇಶದ ಪ್ರಧಾನಮಂತ್ರಿ ಅವರನ್ನು ಕೇಳಕ್ಕೆ ಇಷ್ಟಪಡ್ತೀನಿ, ಪುಲ್ವಾಮಾ ದಾಳಿ ಆಗಿರ್ತಕ್ಕಂಥದ್ದು ದೇವೇಂದ್ರ ನಾಯಕ್ ಅಂತಕ್ಕಂಥವ್ರು ಅದರಲ್ಲಿ ಇದ್ದಾರೆ ಅಂತ ಬಂದಾಗ ಅದು ಕೂಡ ಇವತ್ತಿಗೂ ಕೂಡ ಆ ತನಿಖೆ ಪೂರ್ಣ ಆಗಿಲ್ಲ. ಮತ್ತೆ ಈಗಾಗಲೇ ಈ ಪೆಹಲ್ಗಾಂವ್ನಲ್ಲಿ ನಡೀತಕ್ಕಂಥ ದಾಳಿಗೂ ಇದು ಕೂಡ ಖಂಡನೀಯ. ಯಾವಾಗ ಪೆಹಲ್ಗಾಂವ್ನಲ್ಲಿ ಅಷ್ಟು ಭಯಾನಕರವಾಗಿರ್ತಕ್ಕಂಥ ಸ್ಥಳ ಮತ್ತು 27 ಜನ ಪ್ರವಾಸಿಗರು ಮೃತಪಟ್ಟರು ಕೂಡ ದಿನಾಂಕ 24ರಂದು ಏನು ಸರ್ವ ಸದಸ್ಯರ ಸಭೆ ಏನು ಭಾರತ ಈ ದೇಶದ ನಡೆದಿತ್ತು. ಅವಾಗ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಬಿಹಾರದ ಚುನಾವಣೆ ಪ್ರಚಾರಕ್ಕೆ ಹೋಗ್ತಾರೆ. ಆದ್ರೆ ಅಂತ ಮಹತ್ವದ ವಿಷಯವನ್ನು ಬಿಟ್ಟಲ್ಲಿ ಹೋಗಿದ್ದು ಒಂದು ಕೂಡ ಖಂಡನೀಯ. ಯಾಕಂತಂದ್ರೆ ಏನೇ ನಿರ್ಧಾರ ತಗೊಳ್ಬೇಕಾಗಿತ್ತಂದ್ರೆ ಫೈನಲ್ ಆಫ್ the ದೇಶದ ಪ್ರಧಾನಮಂತ್ರಿ ಇರ್ತಾರೆ. ಆದ್ರೆ ಚುನಾವಣೆಯ ಭಾಷಣ ಮಾಡುವುದರ ಮುಖಾಂತರ ನಾವು ಅವರಿಗೆ ತಕ್ಕ ಶಿಕ್ಷೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋದು ಒಂದು ಖಂಡನೀಯ. ಯಾಕಂದ್ರೆ ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿ ಸರ್ವ ಸದಸ್ಯರ ಸಭೆಯಲ್ಲಿ ಪಾಲ್ಗೊಂಡಿಲ್ಲ ಅಂತಂದ್ರೆ ನಿಜವಾಗಿಯೂ ಇದು ಕೂಡ ಒಂದು ಕಳಂಕರ ವಿಷಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಅಲ್ಲಿ ಏನು 371 ಏನು ರದ್ದುಪಡಿಸಿತ್ತು, ಪ್ರವಾಸಿ ತಾಣಗಳಂತೂ ಮಾಡಿದಾಗ ಪ್ರವಾಸಿಗರಿಗೆ ರಕ್ಷಣೆ ಇಲ್ಲ ಅಂತಕ್ಕಂಥ ಮನೋಭಾವ ಕೂಡ ನಾವು ಅಲ್ಲಿ ಹೋಗ್ಬೇಕಾದ್ರೆ ಭಯ ಮತ್ತು ಅಂಜಿಕೆ. ಯಾಕಂದ್ರೆ ಭಾರತ ಇವತ್ತು ಉಗ್ರಗಾಮಿಗಳು ಸುಮಾರು 27 ಜನ ಸತ್ತಿದ್ದಾರೆ. ಅದರಲ್ಲಿ ಮಹಾರಾಷ್ಟ್ರದ ಒಬ್ಬ ತಾಯಿ ಹೇಳ್ತಾಳೆ, ಇಲ್ಲ ನಮಗೆ ಗೊತ್ತಿಲ್ಲ, ಜಾತಿ ಧರ್ಮ ನಮಗೆ ಕೇಳಿಲ್ಲ, ಅವ್ರು ಬಂದ್ರು ಹೊಡೆದ್ರು ಅಂತ ಹೇಳ್ತಾರೆ. ಆದ್ರೆ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ ಘಟನೆ ಏನಾಗಿದೆ ಅಲ್ಲ, ಅವರು ಹಿಂದೂ ಇದ್ದಿದ್ರೆ ಹೊಡೆದಿದ್ದೀವಿ ಅಂತಕ್ಕಂಥದ್ದು ಅದು ಖಂಡನೀಯ. ಯಾಕೆ ಈ ವಿಷಯ ಅದು ಯಾಕೆ ಲಾಸ್ಟಿಗೆ ಅವ್ರಿಗೆ ಯಾಕೆ ಕೇಳಿದ್ದಾರೆ ಅಂತಂದ್ರೆ, ಯಾವಾಗ ಯಾವಾಗ ಭಾರತ ದೇಶದಲ್ಲಿ ಚುನಾವಣೆ ಆಗತ್ತೆ, ಅದಕ್ಕಿಂತ ಮುಂಚಿತವಾಗಿ ಇಂತಹ ಘಟನೆಗಳು ನಡೆಯುತ್ತೆ. ಬಹುಶಃ ಇದು ಎಲ್ಲೇ ಒಂದು ಕಡೆ ಈ ಭಾರತ ದೇಶದಲ್ಲಿ ಇಂಟೆಲಿಜೆನ್ಸಿ ಏನ್ ಮಾಡುತ್ತೆ, ಫ್ರೈ ಬಾಂಡ್ ಅಂತ ಹೇಳ್ತಾರೆ. ಇವ್ರು ಎಲ್ಲಿ, ದೋವಲ್ ಅವರು ಎಲ್ಲಿದ್ದಾರೆ, ಅಮಿತ್ ಶಾ ಅವರು ಎಲ್ಲಿದ್ದಾರೆ? ಯಾಕೆ ವೈಫಲ್ಯ ಆಗ್ತಾ ಇದೆ? ಬಿಜೆಪಿ ಹೇಳ್ತದೆ, ಇಲ್ಲ ನಾವು ಭಯೋತ್ಪಾದಕರನ್ನ ನಿರ್ನಾಮ ಮಾಡ್ತೀವಿ ಅಂತಕ್ಕಂಥದ್ದು. ಹಿಂದೆ ಕೂಡ ವಾಜಪೇಯಿ ಅವರಿದ್ದಾಗ ಮೊಹಮ್ಮದ್ ಅಜರ್ನ ಕೂಡ ಒಯ್ದು ಇವರು ಎಲ್ಲಿ ಬಿಟ್ರು, ಕಂದಹಾರ ವಿಮಾನ ಬಿಟ್ಟದ್ದು ಕೂಡ ಇತಿಹಾಸ ಇದೆ. ನೋಡು, ಮನುಷ್ಯ ಮಾತಾಡಿದಾಗ ಅದಕ್ಕೆ ಬದ್ಧತೆ ಇರಬೇಕು. ಈ ದೇಶದ ಪ್ರಧಾನಿ ಏನು ಮಾತಾಡ್ತಾರೆ, ಆದ್ರಿಂದ ಇವರಲ್ಲಿ ಬದ್ಧತೆಗಳು ಇಲ್ಲ ಅನ್ನೋದಕ್ಕನ್ನ ನಾನು ಕೊನೆಯದಾಗಿ ಮಾತಾಡಿ, ಇದೇನು ರಾಜಕೀಯ ಇದರಲ್ಲಿ ಮಾಡೋದು ಇದು ಸರಿಯಲ್ಲ. ಆದ್ರೂ ಕೂಡ ಇವರ ವೈಫಲ್ಯಗಳನ್ನು ನಾವು ಜನತೆಗೆ ಹೇಳಬೇಕಾದ್ರೂ ದೃಷ್ಟಿಲಿಂದ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇದರಲ್ಲಿ ರಾಜಕೀಯ ಮಾಡಕ್ ಹೋಗ್ತಾ ಇದೆ. ರಾಜಕೀಯ ಆಗ್ಬಾರ್ದು. ಯಾಕಂದ್ರೆ ಭಾರತ ಅಂತಂದ್ರೆ ಸರ್ವ ಧರ್ಮ ಸರ್ವ ಜಾತಿ, ಇಲ್ಲಿ ಅನೇಕ ಧರ್ಮ ಅನೇಕ ಜಾತಿ ಎಲ್ಲರೂ ಕೂಡ ನಾವು ಅಣ್ಣ ತಮ್ಮರು ಸಹೋದರರಾಗಿರ್ತೀವಿ. ಆದ್ರೆ ನಿನ್ನೆ ಇದರಲ್ಲಿ ಆಗ್ತಕ್ಕಂಥ ಶಿವಮೊಗ್ಗದ ಆ ತಾಯಿ ಮಾತಾಡುವಾಗ ನಿಜವಾಗಿಯೂ ಆ ಇದಿರ್ಬೋದು, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರು ಈ ದೇಶದಲ್ಲಿ ಇವರು ನಾವು ಚೆನ್ನಾಗಿದ್ದೇವೆ, ಭಾರತ ಎಲ್ಲ ಒಂದೇ ತಾಯಿಯ ಮಕ್ಕಳಾಗಿ ಇರ್ತಕ್ಕಂಥದ್ದನ್ನ ಒಡೆಯೋಗೋಸ್ಕರ ಅವರು ಆ ಮಾತಾಡಿರ್ಬೇಕೆ ಹೊರತು, ಆದ್ರೆ ಭಾರತದಲ್ಲಿ ನಾವೆಲ್ಲರೂ ಮುಸಲ್ಮಾನರಾಗಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಸಿಖ್ಖರು ಇರಬಹುದು, ಜೈನರು ಇರಬಹುದು, ನಾವೆಲ್ಲರೂ ಕೂಡ ಸಹೋದರ ಮತ್ತು ಪ್ರೀತಿಲಿಂತ ಬಾಳ್ತಕ್ಕಂಥ ಜನ. ಈ ದೇಶದಲ್ಲಿ ಅಶಾಂತಿ ಆಗ್ಬಾರ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಯೋತ್ಪಾದಕರ ಯಾವುದೇ ತಾಣಗಳಿರಲಿ, ಯಾರೇ ಭಯೋತ್ಪಾದಕರು ಯಾರೇ ಇರಲಿ, ಭಯೋತ್ಪಾದಕ ನಿರ್ನಾಮ ಆಗ್ತಕ್ಕಂಥ ಸಂಕಲ್ಪ ಇಡೀ ಭಾರತ ದೇಶದ ನಮ್ಮ ನಾಗರಿಕರು ಅದರಲ್ಲಿ ಬದ್ಧರಿರ್ತಾರೆ. ಕಾಂಗ್ರೆಸ್ ಪಕ್ಷ ಕೂಡ ಭಯೋತ್ಪಾದಕರ ನಿರ್ಮಾಣವಾಗೋದ್ರಲ್ಲಿ ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಕೈ ಜೋಡಿಸ್ತಕ್ಕಂಥ ನಮ್ಮ ಕೇಂದ್ರೀಯ ನಾಯಕರು ಹೇಳಿದ್ದಾರೆ. ಹಾಗಾಗಿ ಮುಂದೆ ಈ ದೇಶ ಶಾಂತಿಯುತವಾಗಿ ಇರಬೇಕು, ನಾವೆಲ್ಲರೂ ಸಹೋದರಂತ ಇರಬೇಕಂತಕ್ಕಂಥ ಮಾತನ್ನು ಹೇಳಿ ಎಲ್ಲರಿಗೂ ಕೂಡ ಭಾರತ ದೇಶದ ನಾಗರಿಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.